ಜಗತ್ ಉತ್ಪತ್ತಿಗೆ ಮುಂಚೆಯೇ ನಮ್ಮನ್ನು ಕ್ರಿಸ್ತನಲ್ಲಿ ಆರಿಸ್ಕೊಂಡನಂತ. ಯಾವಾಗ ನಮ್ಮನ್ನು ಆರಿಸ್ಕೊಂಡನ ದೇವರು? ಇವಾಗ ನಾವು ಹುಟ್ಟಿ ಇವಾಗೆಲ್ಲ ನಮ್ಮ ಆರಿಸ್ಕೊಂಡಿರೋ ದೇವರು. ಇನ್ನ ಭೂಮಿನೇ ಸೃಷ್ಟಿ ಆಗಿಲ್ಲ, ಅವಾಗೇ ದೇವರ ಆಲೋಚನೆಯಲ್ಲಿ ನಮ್ಮನ್ನು ದೇವರು ಆರಿಸ್ಕೊಂಡನ. ದೇವರು ಒಂದು ಉದ್ದೇಶ ಅನ್ಕೊಂಡನ, ನಾನು ಒಂದು ನೀತಿ ರಾಜ್ಯ ಪರಿಪಾಲನೆ ನಾನು ಪ್ರಾರಂಭಿಸ್ಬೇಕು, ನೀತಿ ರಾಜ್ಯ ಪರಿಪಾಲನೆ ನಾನು ಮಾಡಬೇಕು. ಅದು ಮಾಡ್ಬೇಕಂದ್ರೆ ನಾನು ಭೂಮಿನ ಸೃಷ್ಟಿ ಮಾಡಬೇಕು, ಅದರಲ್ಲಿ ನಾನು ಮಾನವನ ಸೃಷ್ಟಿ ಮಾಡಬೇಕು. ಆ ಮಾನವನು ಬೇಕಾಗಿರೋದು ಪ್ರತಿದು ನಾನು ಸೃಷ್ಟಿ ಮಾಡಬೇಕು. ಪ್ರಾಣಿ, ಗಿಡ, ಆ ಗುಡ್ಡಗಳು, ಸಮಸ್ತ ಆಹಾರ ಎಲ್ಲ ಕೂಡ ಮಾನವನಿಗೆ ನಾನು ಸೃಷ್ಟಿ ಮಾಡಬೇಕು. ಆ ಮಾನವರೆಲ್ಲರ ಜೊತೆ ನಾನು ಏನ್ ಮಾಡ್ಬೇಕು? ನೀತಿ ಪರಿಪಾಲನೆ ಮಾಡ್ಬೇಕಂತೇಳಿ ಯಾವಾಗ ಇನ್ನ ಭೂಮಿ ಸೃಷ್ಟಿ ಮಾಡೋಕ್ಕಿಂತ ಮುಂಚೆನೆ ಪ್ಲಾನ್ ಮಾಡೋಣ. ಸೃಷ್ಟಿ ಮಾಡೋಕ್ಕಿಂತ ಮುಂಚೆ ಪ್ಲಾನ್ ಮಾಡೋಣ ಗೊತ್ತು ದೇವರಿಗೆ. ಮಾನವನ ಸೃಷ್ಟಿ ಮಾಡಿದ್ರು ಕೂಡ ಮಾನವನು ಪಾಪ ಮಾಡ್ತಾನಂತ ಕೂಡ ಗೊತ್ತು. ಪಾಪ ಮಾಡ್ತಾನಂತ ಗೊತ್ತಿದ್ದು ಕೂಡ ಸೃಷ್ಟಿ ಮಾಡಿ ಆ ಪಾಪಕ್ಕೆ ಪರಿಷ್ಕಾರ ಕೂಡ ಆಲ್ರೆಡಿ ದೇವರು ಮಾಡೋಣ. ಯಾವಾಗ ಮಾಡೋಣ? ಇವಾಗ ತಪ್ಪು ಮಾಡಿದ ಮೇಲೆ, ಮಾನವನು ತಪ್ಪು ಮಾಡಿದ್ಮೇಲೆ ಅಯ್ಯೋ ತಪ್ಪು ಮಾಡ್ಬಿಟ್ಟಲ್ಲ ಇವನು, ಇವಾಗ ಏನ್ ಮಾಡ್ಬೇಕು, ಇದನ್ನ ಮತ್ತೆ ಸರಿ ತಿದ್ದಬೇಕಂತ ಹೇಳಿ ಅವಾಗ ಆತ ಪ್ಲಾನ್ ಮಾಡ್ಕೊಂಡಿಲ್ಲ. ಯಾವಾಗ ಪ್ಲಾನ್ ಮಾಡ್ಕೊಳ? ಮುಂಚಿತವಾಗಿ ಎಲ್ಲ ಭೂಮಿ ಸೃಷ್ಟಿ ಹಾಕಿನ ಮುಂಚೆನೆ ತನ್ನ ಯಜ್ಞನ ಕೂಡ ಆಲ್ರೆಡಿ ಅವಾಗ ಪ್ಲಾನ್ ಮಾಡ್ಬಿಟ್ಟನು. ನಾನು ಹಿಂಗ ಮಾನವನಾಗಿ ಬರಬೇಕು, ಭೂಮಿ ಮೇಲೆ ಬಂದು ಸಕಲ ಮಾನವರ ಸಲುವಾಗಿ ನಾನು ಪ್ರಾಣವನ್ನು ತ್ಯಾಗ ಮಾಡಬೇಕು, ಮತ್ತೆ ನಾನು ಪುನರುತ್ಥಾನ ಎದ್ದೇಳ್ಬೇಕು. ಅದನ್ನ ಯಾರು ವಿಶ್ವಸಿಸ್ತಾರೋ ಅವರೆಲ್ಲರೂ ನನ್ನ ಮಕ್ಕಳಾಗ್ತಾರ, ನೀತಿವಂತರಾಗ್ತಾರ. ಅವ್ರ ಅವ್ರಲ್ಲಿದ್ದ ನಾನು ನೀತಿ ಪರಿಪಾಲನೆ ಮಾಡ್ಬೇಕಂತ ಹೇಳಿ ದೇವ್ರು ಯಾವಾಗ ಪ್ಲಾನ್ ಮಾಡೋಣ? ಭೂಮಿ ಇನ್ನ ಸೃಷ್ಟಿ ಆಗಕ್ಕಿಂತ ಮುಂಚೆನೆ ಅವಾಗ ಪ್ಲಾನ್ ಮಾಡೋಣ. ಆ ಪ್ಲಾನ್ನಾಗ ಯಾರ್ಯಾರು ನನ್ನ ಈ ಸುವಾರ್ತನ ಕೇಳ್ತಾರ, ನನ್ನ ಒಂದು ಸುವಾರ್ತನ ಅಂಗೀಕರಿಸ್ತಾರ, ಅವ್ರು ನನ್ನ ಆರಿಸ್ಕೊಂತೀನಿ ಅಂತ ಹೇಳೋಣ. ಆರಿಸ್ಕೊಂತೀನಿ ಅಂದ್ರೆ ಏನು? ನಾವೆಲ್ಲರೂ ಇಲ್ಲಿ ಬಂದೀವಿ ಅಂತ ಹೇಳಿ ಆ ನಮ್ಮನ್ನ ದೇವ್ರು ಆರಿಸ್ಕೊಂಡ್ కాబట్టి ನಾವು ಇಲ್ಲಿ ಬಂದೀವಿ, ಮತ್ತೆ ಇವ್ರು ಬೇರೆಯವ್ರನ್ನ ರಕ್ಷಣೆ ಹೊಂದಿಲ್ಲ ಅಂದ್ರೆ ಅವ್ರನ್ನ ದೇವ್ರು ಆರಿಸ್ಕೊಂಡಿಲ್ಲ, ಅದಕ್ಕೆ ಅವ್ರು ರಕ್ಷಣೆ ಹೊಂದಿಲ್ಲ ಅಂತ ಅಲ್ಲ. ಸುವಾರ್ತೆ ಎಲ್ಲರಿಗೇ ಹೇಳಲ್ಪಟ್ಟೈತೆ. ಸರ್ವ ಸೃಷ್ಟಿಗೋಗಿ ನೀವು ಎಲ್ಲರಿಗೂ ಸುವಾರ್ತೆ ಹೇಳ್ರಿ ಅಂತ ಹೇಳಿ ಕಳ್ಸ್ಯಾನ. ಎಲ್ಲರಿಗೂ ಸುವಾರ್ತೆ ಸಾರಲ್ಪಡಕತ್ತೈತೆ. ಆದ್ರೆ ಆತನ ಭವಿಷ್ಯತ್ ಜ್ಞಾನಲಿದ್ದ ದೇವ್ರು ನೋಡೋಣ ಏನಂತ, ಇವರು ನಾನು ಸುವಾರ್ತೆ ಕಳಿಸಿದ್ರೆ ಆ ಸುವಾರ್ತೆನ ಇವ್ರು ಅಂಗೀಕರಿಸ್ತಾರ, ಆ ಅಂಗೀಕರಿಸ್ತಾರ. ಅವಾಗ ಏನ್ ಮಾಡ್ತಾನ, ಇವ್ರು ಅಂಗೀಕರಿಸ್ತಾರ, ಇವ್ರು ನನ್ನ ಮಕ್ಕಳು, ಇವ್ರು ಅಂಗೀಕರಿಸ್ತಾರ, ಇವ್ರು ನನ್ನ ಮಕ್ಕಳು. ಆ ಅವಾಗೆ ನಮ್ಮನ್ನ ಆರಿಸ್ಕೊಳಣ.
ಆಮೇನ್. ಆರಿಸ್ಕೊಂಡನಂದ್ರೆ ಏನು? ದೇವ್ರ ಭವಿಷ್ಯತ್ ಜ್ಞಾನಿ. ನಮ್ಮ ಮುಂದೆ ಫ್ಯೂಚರ್ನಾಗ ನಾವೇನಾಗ್ತೀವೋ ದೇವ್ರಿಗೆ ಗೊತ್ತು. ಆ ಆತ ಯಾವಾಗ್ಲೂ ಆ ಮೂರು ಕಾಲದಲ್ಲಿ ಇರುವ ಆತನಂತ. ಪಾಸ್ಟ್ ನಲ್ಲಿ ಇರ್ತಾನ, ಪ್ರೆಸೆಂಟ್ ನಲ್ಲಿ ಇರ್ತಾನ, ಫ್ಯೂಚರ್ ನಲ್ಲಿ ಕೂಡ ಇರ್ತಾನ. ನಮ್ಮ ಫ್ಯೂಚರ್ ನಲ್ಲಿ ನಾವು ಏನಾಗ್ತೀವಿ, ನಾವ್ ಹೆಂಗ್ ನಮ್ದು ಮುಗಿಂಪಿರ್ತತೆ, ನಮ್ದು ಪರಲೋಕ ಯಾತ್ರೆ ಹೆಂಗಿರ್ತದ ಕೂಡ ದೇವ್ರು ನೋಡೋಣ. ಅವಾಗೇ ಗೊತ್ತು ದೇವ್ರು. ಯಾವಾಗ ಗೊತ್ತು? ಇನ್ನ ಭೂಮಿ ಸೃಷ್ಟಿ ಹಾಕಿನ ಮುಂಚೆನೆ ಗೊತ್ತು. ನೋಡೋಣ ಏನು, ಇವರೆಲ್ಲರೂ ನನ್ನ ಸುವಾರ್ತನ ಅಂಗೀಕರಿಸ್ತಾರ, ಇವರೆಲ್ಲರನ್ನ ನಾನು ಆರಿಸ್ಕೊಂಡಿನ ಅಂತ ಹೇಳಿ ಆರಿಸ್ಕೊಂಡ. ಅದನ್ನ ಪೇತ್ರ ಕೂಡ ಬರೀತಾನೆ ನೋಡ್ರಿ, ಒಂದನೇ ಪೇತ್ರ ಪತ್ರಿಕೆ ಒಂದನೇ ಅಧ್ಯಾಯ ಎರಡನೇ ವಚನ.
ಪವಿತ್ರಾತ್ಮನಿಂದ ಪ್ರತಿಷ್ಠಿಸಲ್ಪಟ್ಟವರಾಗಿ ದೇವರಿಗೆ ವಿಧೇಯರಾಗುವುದಕ್ಕೂ ಯೇಸು ಕ್ರಿಸ್ತನ ರಕ್ತದಿಂದ ಪ್ರೋಕ್ಷಿತರಾಗುವುದಕ್ಕೂ ತಂದೆಯಾದ ದೇವರ ಭವಿಷ್ಯತ್ ಜ್ಞಾನಾನುಸಾರವಾಗಿ
ಹ್ಮ್ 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 ಹಾ ಹಾ ಭವಿಷ್ಯತ್ ಜ್ಞಾನ ಅನುಸಾರವಾಗಿ, ಆ ಭವಿಷ್ಯತ್ ಜ್ಞಾನ ಅನುಸಾರವಾಗಿ ಆರಿಸ್ಕೊಂಡನ.
ಆರಿಸಿಕೊಳ್ಳಲ್ಪಟ್ಟವರಿಗೆ.
ಅಂದ್ರೆ ತನ್ನ ಆಲ್ರೆಡಿ ಫ್ಯೂಚರ್ನಾಗೆ ನಮ್ಮನ್ನ ನೋಡಿ ಅದು ನಮ್ಮನ್ನ ಆರಿಸ್ಕೊಂಡನ. ಆಮೇಲೆ ಆರಿಸ್ಕೊಂಡು ಎದಕ್ಕೆ ಆರಿಸ್ಕೊಂಡನಂತ, ಎದಕ್ಕೆ ಆರಿಸ್ಕೊಂಡನ ಅಲ್ಲಿ ಹೇಳ್ತಾನ ಮೇಲೆ, ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಿಮ್ಮನ್ನು ಜಗತ್ ಉತ್ಪತ್ತಿಗೆ ಮುಂಚೆಯೇ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಪರಿಶುದ್ಧರು ದೋಷವಿಲ್ಲದವರು ಆಗಿರ್ಬೇಕಂತ. ಹಂಗ ಆಗ್ಬೇಕು ನಾವು. ಆ ದೇವ್ರು ನಮ್ಮನ್ನ ರಕ್ಷಣೆಯಲ್ಲಿ ನಡೆಸೋಣ. ಎಲ್ಲರೂ ನಾವು ದೇವ್ರ ರಕ್ಷಣೆಯಲ್ಲಿ ಬಂದಿವಿ, ನಾವು ರಕ್ಷಣೆಯಲ್ಲಿ ಬಂದಿವಿ, ನಾವು ಯೇಸು ಸ್ವಾಮಿ ನಮ್ಮನ್ನ ನಾವು ನಂಬಿಕೆ ಅಂತ ಇದ್ವಿ, ನಾವು ನಿಜವಾದ ದೇವ್ರು ನಂಬಿ ಅಂತ ಹೇಳ್ತಾನೆ. ಅಸಲು ದೇವ್ರು ನಮ್ಮನ್ನ ಎದಕ್ ಕರೆದಾನ ಅಂತ ಕೂಡ ಹೇಳ್ತಾನ. ಪರಿಶುದ್ಧರಾಗಿ ನಾವು ಜೀವಿಸ್ಬೇಕು, ದೋಷವಿಲ್ಲದವರಾಗಿ ನಾವು ಜೀವಿಸ್ಬೇಕು. ಅದಕ್ಕಾಗಿ ದೇವ್ರು ನಮ್ಮನ್ನ ಏರ್ಪಾಡು ಮಾಡ್ಕೊಳಣ. ಅದಕ್ಕಾಗಿ ಜಗತ್ ಉತ್ಪತ್ತಿಗೆ ಮುಂಚೆನೆ ನಮ್ಮನ್ನ ದೇವರು ಆರಿಸ್ಕೊಳಣ. ಇದಕ್ಕೆ ನೋಡು, ನಮ್ಗೆ ಸ್ವಾಸ್ಥ್ಯ ಕೊಟ್ಟು ನಮ್ಗೆಲ್ಲಾ ಆಶೀರ್ವಾದಗಳು ಕೊಟ್ಟು ಜಗತ್ ಉತ್ಪತ್ತಿಗೆ ಮುಂಚೆನೆ ದೇವ್ರು ನಮ್ಮನ್ನ ಆರಿಸ್ಕೊಂಡು, ಅದು ಕೂಡ ಹೆಂಗ ತನ್ನ ಕೃಪೆಲಿದ್ದ. ಮತ್ತೆ ಅದನ್ನೇನು ನಾವೇನು ಪಡ್ಕೊಂಡಿಲ್ಲ, ಅದು ಅದ್ರ ಸಲುವಾಗಿ ಆತೇ ತನ್ನ ಪ್ರಾಣವನ್ನು ಕೊಟ್ಟು ನಮ್ಮ ಪಾಪ ಭಾರಗಳು ಆತ ಹೊರಿ ಮತ್ತೆ ನಮ್ಮನ್ನ ರಕ್ಷಣೆಯಲ್ಲಿ ನಡೆಸೋಣ. ನಡೆಸಿ ಏನ್ ಮಾಡೋಣ, ನೀವು ಪರಿಶುದ್ಧರಾಗಿರ್ಬೇಕು, ದೋಷವಿಲ್ಲದವರಾಗಿರ್ಬೇಕಂತ ಹೇಳಿ ಏನ್ ಮಾಡ್ತಾನ, ಆ ರೀತಿ ನೀವು ನಡಿಬೇಕು ಅಂತೇಳಿ ನಾನು ನಿಮ್ಮನ್ನ ಆರಿಸ್ ಆರಿಸ್ಕೊಂಡಿನಂತ. ಅದನ್ನ ಮರಿಬಾರ್ದು. ನಮ್ಮ ಪರಿಶುದ್ಧತೆ ನಾವು ಕಾಪಾಡ್ಕೋಬೇಕು, ನಾವು ಯಾವ ದೋಷವಿಲ್ಲದವರಾಗಿರ್ಬೇಕು, ಆ ರೀತಿ ನಾವು ನಡಿಬೇಕು, ಕ್ರಿಸ್ತ ರೂಪದಲ್ಲಿ ನಾವು ಬರಬೇಕು. ನಮ್ಮನ್ನ ನೋಡಿದರೆಲ್ಲರೂ ಕ್ರಿಸ್ತ ನಮ್ಮಲ್ಲಿ ಕಾಣಬೇಕು. ಆಮೇನ್. ನೋಡಿದ್ರೆಲ್ಲರೂ ಏನ್ ಅನ್ಕೋಬೇಕು ಹೇಳು? ನಾವು ಮಾತಿನಲ್ಲಿ ಪರಿಶುದ್ಧರಾಗಿರ್ಬೇಕು, ನಮ್ಮ ನೋಟದಲ್ಲಿ ಪರಿಶುದ್ಧತೆ ಇರಬೇಕು, ನಾವು ಜೀವಿಸೋ ಜೀವಿತದಲ್ಲಿ ಪರಿಶುದ್ಧತೆ ಇರಬೇಕು, ನಾವು ಮಾಡೋ ಸಹವಾಸದಲ್ಲಿ ಪರಿಶುದ್ಧತೆ ಇರಬೇಕು, ಎಲ್ಲದರಲ್ಲಿ ಪರಿಶುದ್ಧತೆ ಕಾಣಬೇಕು.
ಅದಕ್ಕಾಗಿ ದೇವ್ರು ನಮ್ಮನ್ನ ಏರ್ಪಾಡು ಮಾಡ್ಕೊಳಣ ಅಂತ, ಅದಕ್ಕಾಗಿ ದೇವ್ರು ನಮ್ಮನ್ನ ಆರಿಸ್ಕೊಳಣ ಅಂತ. ಆತನ ರಾಜ್ಯನ ನಾವು ವಿಸ್ತರಿಸ್ಬೇಕು. ಆತನ ಪ್ಲಾನ್ ಏನೈತೆ? ನೀತಿ ರಾಜ್ಯನ ಪರಿಪಾಲನೆ ಮಾಡ್ಬೇಕನ್ನೋ ಪ್ಲಾನ್, ಆ ಉದ್ದೇಶ ಇಟ್ಕೊಳಣ ದೇವ್ರು. ಅದಕ್ಕಾಗಿ ಸಮಸ್ತನ ಸೃಷ್ಟಿ ಮಾಡಿ ನಮ್ಮನ್ನ ಆರ್ಸ್ಕೊಳಣ. ಮತ್ತೆ ಆ ನೀತಿ ರಾಜ್ಯನ ಪರಿಪಾಲನೆ ಮಾಡಕ್ ದೇವ್ರು ನಮ್ಮನ್ನ ಆರ್ಸ್ಕೊಂಡ್ಮೇಲೆ ನಾವ್ ಹೆಂಗಿರ್ಬೇಕು? ಆ ನೀತಿಯಾಗಿ ನಾವು ಜೀವಿಸ್ಬೇಕಲ್ಲ, ಆ ನೀತಿಯಾಗಿ ನಾವು ನಡಿಬೇಕಲ್ಲ. ಪರಲೋಕ ರಾಜ್ಯಕ್ಕೆ ಹೋಗಕ್ಕೇನೋ ದೇವ್ರ ನೀತಿ ಬೇಕು, ಆದ್ರೆ ನಮ್ ನಾವು ಕೂಡ ನೀತಿಯಾಗಿ ನಾವು ಜೀವಿಸಕ್ಕೆ ದೇವ್ರು ನಮ್ಮನ್ನ ಕರೆದನ. ಆ ಪರಿಶುದ್ಧಾಗಿ ಜೀವಿಸಕ್ಕೆ ದೇವ್ರು ನಮ್ಮನ್ನ ಏರ್ಪಾಡು ಮಾಡ್ಕೋಣ. ಅದು ನಾವು ಮರಿಬಾರ್ದು. ಅರ್ಥ ಆಯ್ತಾ? ಇವಾಗ ಎಲ್ಲರೂ ಏನ್ ಮಾಡ್ತಾರೆ ಹೇಳು, ಆಯ್ತು ನಮ್ಮನ್ನ ದೇವ್ರನ್ನ ನಡೆಸ್ತಾ, ನಾನು ದೇವ್ರ ನಂಬ್ಕೊಂಡಿವಿ ಅಂತೇಳಿ ಇಚ್ಚಲ್ ಬಿಟ್ಟು ಜೀವಿಸ್ತಿರ್ತಾರ. ಕ್ರೈಸ್ತವರೇ, ಇವ್ರೇನ್ ಬ್ಯಾರ್ಯಾರಲ್ಲ, ಅನ್ಯರಲ್ಲ, ಕ್ರೈಸ್ತವರಾಗಿದ್ದು ಕೂಡ ಹೆಂಗ್ ಜೀವಿಸ್ತಾರ? ತಮ್ಮ ಇಷ್ಟ ಅನುಸಾರ ಜೀವಿಸ್ತಾರೆ, ತಮಗೆ ಇಷ್ಟ ಬಂದಂಗ ಅವರು ಪ್ರವರ್ತಿಸ್ತಾರ. ಅದಕ್ಕಾಗಲ್ಲ ದೇವ್ರು ಕರೆದಿರೋದು. ದೇವ್ರು ಎದಕ್ ಕರ್ದಾನಂತ? ನೀವು ಪರಿಶುದ್ಧರು ದೋಷವಿಲ್ಲದವರು ಆಗಿರ್ಬೇಕಂತೇಳಿ ನಾನು ನಿಮ್ಮನ್ನ ಜಗತ್ ಉತ್ಪತ್ತಿಗೆ ಮುಂಚೆನೆ ನಾನು ನಿಮ್ಮನ್ನ ಆರಿಸ್ಕೊಂಡಿನ. ಅದಕ್ಕೆ ಪೌಲ್ ಕೂಡ ಏನಂತ ಹೇಳ್ತಾರೆ ಗೊತ್ತಾ? ಆ ಅನ್ಯ ಅನ್ಯ ಜನಗಳ ಹತ್ರ ದೇವ್ರ ನಾಮನ ದೋಷನೇ ಆಗ್ತಿರೋದು ಯಾರ್ಲಿದ್ದು ಗೊತ್ತಾ? ನಿಮ್ಲಿದ್ದಾನೆ ಅಂತ ಹೇಳ್ತಾನ, ಕ್ರೈಸ್ತವರ್ಲಿದ್ದಾನೆ. ನೋಡ್ರಿ, ಅದು ಕೂಡ ಓದಿಸ್ತೀನಿ. ರೋಮ ಪತ್ರಿಕೆ ಎರಡು ಇಪ್ಪತ್ಮೂರು. ಧರ್ಮಶಾಸ್ತ್ರದಲ್ಲಿ ಅಭಿಮಾನಿಯಾಗಿರುವ ನೀನು ಧರ್ಮಶಾಸ್ತ್ರವನ್ನು ಮೀರಿ ನಡೆದು
ಧರ್ಮಶಾಸ್ತ್ರವನ್ನು ದೇವರನ್ನು ಅವಮಾನ ಪಡಿಸುತ್ತೀಯೋ,
ದೇವರನ್ನು ಅವಮಾನ ಪಡಿಸುತ್ತೀಯೋ?
ನಿಮ್ಮ ದೆಸೆಯಿಂದ ಅನ್ಯ ಜನರಲ್ಲಿ ದೇವರ ನಾಮವು ದೂಷಣೆಗೆ ಗುರಿಯಾಗಿತ್ತೆಂದು ಬರೆ ಬರೆದಿದೆಯಲ್ಲ.
ಆ ಬರೆದಿದೆಯಲ್ಲ, ನಿಮ್ಮ ದೆಸೆಯಿಂದ ಅನ್ಯ ಜನರಲ್ಲಿ ದೇವರ ನಾಮವು ದೂಷಣೆಗೆ ಗುರಿಯಾಗುತ್ತೆ ಎಂದು ಬರೆದಿದೆಯಲ್ಲ.
ಗುರಿಯಾಗ
ಧರ್ಮಶಾಸ್ತ್ರನ ಪ್ರೀತಿಸುವಂತ ನೀನು, ವಾಕ್ಯನ ಪ್ರೀತಿಸುವಂತ ನೀನು, ವಾಕ್ಯನ ಅಭಿಮಾನಿಸುವಂತ ನೀನು ವಾಕ್ಯನ ಮೀರಿ, ದೇವ್ರ ಉದ್ದೇಶನ ಮೀರಿ, ದೇವ್ರ ಚಿತ್ತನ ಮೀರಿ ನಡೆದು ನಿನ್ಲಿದ್ದನೆ ಅನ್ಯ ಜನರ ಹತ್ರ ದೇವರ ನಾಮ ದೋಷನ ಆಗತ್ತೆ ಅಂತ ಹೇಳ್ತಾರೆ. ನಾವ್ ಅನ್ಕಂತೀವಿ ಅನ್ಯರ್ಲಿದ್ದ ದೇವ್ರ ನಾಮ ದೋಷನ ಆಗ್ತಂತ, ಅನ್ಯರ್ಲಿದ್ದ ದೇವ್ರ ನಾಮ ದೋಷನ ಆಗೋದಿಲ್ಲ, ಕ್ರೈಸ್ತವರ್ಲಿದ್ದಾನೆ, ನಮ್ಲಿದ್ದಾನೆ. ಯಾಕಂದ್ರೆ ಅನ್ಯ ಜನರು ಅಂತಾರ, ಕ್ರೈಸ್ತವ್ರು ಅಂತೀರಿ, ಬೈಬಲ್ ಹಿಡ್ಕೊಂಡು ಹೋಗ್ತೀರಿ, ಪ್ರಾರ್ಥನೆಗಳು ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಮತ್ತೆ ನೀವು ಹಿಂಗ್ ಜೀವಿಸ್ತೀರಲ್ಲ, ಇವ್ರೇನ್ ಕ್ರೈಸ್ತವ್ರು ಇವ್ರು ಅಂತಾರ ಇಲ್ಲ? ಆ ಅನ್ನೋದಿಲ್ಲ. ಮತ್ತೆ ಅಲ್ಲಿ ಯಾರ ನಾಮ ಅವಮಾನ ಅತ್ತೆ? ದೇವ್ರ ನಾಮ ಅವಮಾನ ಅತ್ತೆ. ಅವ್ರ ಅಂತಿರೋದು ನಮಿಗಲ್ಲ, ದೇವ್ರಿಗಂತಾರ, ದೇವ್ರನ್ನ ದೂಷಿಸ್ತಾರ. ಮತ್ತೆ ನಮ್ ಪ್ರವರ್ತನೆಯಿಂದ ಅವ್ರು ದೇವ್ರ ಹತ್ರ ಬರುವಂತವ್ರಾಗ್ಯಾರ, ನಮ್ ಪ್ರವರ್ತನೆಯಿಂದ ದೇವ್ರನ್ನ ದೂಷಿಸುವಂತವ್ರಾಗ್ಯಾರ. ಹೆಂಗ್ ಜೀವಿಸ್ತೀವಿ ನಾವು? ನಮ್ ಪ್ರವರ್ತನೆ ಹೆಂಗೈತೆ? ಮತ್ತೆ ಧರ್ಮಶಾಸ್ತ್ರ ಅಂದ್ರೆ ಇಷ್ಟ, ಅಭಿಮಾನಿಸ್ತಿ ನೀನು, ವಾಕ್ಯ ಅಂದ್ರೆ ಇಷ್ಟ, ಎಲ್ಲ ಐತೆ, ಜೀವಿಸೋ ಜೀವಿತ ಅದಕ್ಕೆ ವಿರುದ್ಧವಾಗೈತೆ. ಅವಾಗ ಏನಾಗ್ತೈತೆ? ಅನ್ ಅನ್ಯರ್ತಲ್ಲಿ ನಿಂದಿದ್ದ ದೇವರ ನಾಮ ದೂಷಣ ಆಗತ್ತೆ. ದೇವ್ರು ನಮ್ಮನ್ನ ಎದಕ್ಕೆ ಕರ್ದಾನ? ನೀವು ಪರಿಶುದ್ಧರು, ದೋಷವಿಲ್ಲದವರು ಆಗಿರ್ಬೇಕಂತೇಳಿ ಜಗತ್ತು ಉತ್ಪತ್ತಿಗೆ ಮುಂಚೆನೆ ನಾನು ನಿಮ್ಮನ್ನು ಆರಿಸ್ಕೊಂಡಿದ್ದೆ. ಅದನ್ನ ಮರಿಬಾರ್ದು ನಾವು.